ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಅಧ್ಯಾಯ 5 ತ್ರಿಭುಜಗಳ ಪಾಠಕ್ಕೆ ಎಲ್ಲರಿಗೂ ಸುಸ್ವಾಗತ. ನಿಮ್ಗೆ ಗೊತ್ತಿದೆ, 5ನೇ ತರಗತಿಯಿಂದನೂ ಕೂಡ ನೀವು ತ್ರಿಭುಜಗಳು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. ಹಾಗಾದರೆ ಸ್ವಲ್ಪ ಪುನರಾವಲೋಕನವನ್ನು ಮಾಡ್ಕೊಳ್ಳೋಣ. ತ್ರಿಭುಜ ಅಂದ್ರೆ ಏನಂದ್ರೆ ಮೂರು ಛೇದಿಸುವ ರೇಖೆಗಳಿಂದ ಉಂಟಾಗುವ ಆವೃತ ಆಕೃತಿಯನ್ನು ನಾವು ತ್ರಿಭುಜ ಅಂತ ಕರ್ಕೊಳ್ತೀವಿ ನಾವು. ಹಾಗಾದರೆ ತ್ರಿಭುಜ ಅಂದ್ರೆ ಏನು ಅಂತಂದ್ರೆ ಮೂರು ಛೇದಿಸುವ ರೇಖೆಗಳು, ಮೂರು ಛೇದಿಸುವ ರೇಖೆಗಳು ಈ ರೀತಿ ಇವನ್ನ ಛೇದಿಸುವ ರೇಖೆಗಳು ಅಂತ ಕರಿಬೋದು ನಾವು. ಮೂರು ಛೇದಿಸುವ ರೇಖೆಗಳು ನೋಡಿ, ಈ ರೀತಿ ಛೇದಿಸ್ಬೋದು. ಈ ರೀತಿ ಮೂರು ಛೇದಿಸುವ ರೇಖೆಗಳು ಮೂರು ಛೇದಿಸುವ ರೇಖೆಗಳಿಂದ ಉಂಟಾದ ಆವೃತ ಆಕೃತಿಯನ್ನು ನಾವು ತ್ರಿಭುಜ ಅಂತ ಕರಿಬೋದು. ಈ ಬಿಂದುಗಳಿಗೆ ನಾವು ಎ, ಬಿ, ಸಿ ಅಂತ ಮೂರು ಬಿಂದುಗಳನ್ನು ನಾವು ಹೆಸರು ಕೊಡ್ಬೋದು. ಹಾಗಾಗಿ ತ್ರಿಭುಜ ಅಂದ್ರೆ ಏನು? ಮೂರು ಛೇದಿಸುವ ಆಕೃತಿಗಳಿಂದ, ಮೂರು ಛೇದಿಸುವ ರೇಖೆಗಳಿಂದ ಉಂಟಾದ ಆಕೃತಿಯನ್ನು, ಉಂಟಾಗುವ ಆವೃತ ಆಕೃತಿಯನ್ನು ತ್ರಿಭುಜ ಅಂತ ಕರಿತೀವಿ, ಹೌದಾನೆ? ಹಾಗಾದ್ರೆ ನಾವೇನಂತ ಬರಿಬೋದು? ಮೂರು ಛೇದಿಸುವ ರೇಖೆಗಳಿಂದ ಉಂಟಾಗುವ ಆವೃತ ಆಕೃತಿಯನ್ನು ತ್ರಿಭುಜ ಎನ್ನುತ್ತೇವೆ, ತ್ರಿಭುಜ ಎನ್ನುತ್ತೇವೆ. ಗೊತ್ತಾಯ್ತಲ್ಲ ಮಕ್ಕಳೇ? ಅದೇ ರೀತಿ ಹಾಗಾದ್ರೆ ತ್ರಿಭುಜದಲ್ಲಿ ಎಷ್ಟು ಬಾಹುಗಳಿದ್ದಾವೆ? ಬಾಹುಗಳು ಎಷ್ಟು? ಬಾಹುಗಳು ಮೂರಿದ್ದಾವೆ. ಯಾವ್ಯಾವು? ಎ ಬಿ, ಬಿ ಸಿ ಮತ್ತು C A. A B, B C ಮತ್ತು ಸಿ ಎ, ಹೌದಾ? ಶೃಂಗಗಳು ಅಂದರೆ ಎಷ್ಟು? ಮೂರು ಶೃಂಗಗಳಿದ್ದಾವೆ, ಗೊತ್ತಾನೆ? ಶೃಂಗಗಳು ಯಾವುವು? ಎ, ಬಿ ಮತ್ತು ಸಿ. ಎ, ಬಿ, ಸಿ, ಗೊತ್ತಾನೆ? ಅದೇ ರೀತಿ ಕೋನಗಳು, ಕೋನಗಳು ಎಷ್ಟು ಕೋನಗಳಿದ್ದಾವೆ? ಮೂರು ಕೋನಗಳಿದ್ದಾವೆ, ಗೊತ್ತಾನೆ? ಹಾಗಿದ್ದಾಗ ಕೋನ ಎ, ಕೋನ ಬಿ ಮತ್ತು ಕೋನ ಸಿ, ಮೂರು ಕೋನಗಳು ಇದಾವೆ ಅಂತ ಹೇಳಿ, ಹೌದಾನೆ? ಅದೇ ರೀತಿ ನಾವು ತ್ರಿಭುಜ ಎ ಬಿ ಸಿ ಅಂತ ಬರೀಬೇಕಾದಾಗ ನಾವು ಆ ತ್ರಿಭುಜದ ಚಿಹ್ನೆ ಹಾಕಿ ನಾವು ಬರಿತೀವಿ ನಾವು, ಹೌದಾನೆ? ಹಾಗಾಗಿ ನೋಡಿ, ತ್ರಿಭುಜ ಅಂದ್ರೆ ಏನು? ಮೂರು ಛೇದಿಸುವ ರೇಖೆಗಳಿಂದ ಉಂಟಾಗುವ ಆವೃತ ಆಕೃತಿಯನ್ನು ತ್ರಿಭುಜ ಎನ್ನುತ್ತೇವೆ. ಹಾಗಾದ್ರೆ ಈ ತ್ರಿಭುಜದ ಹೆಸರೇನು? ತ್ರಿಭುಜ ಎ ಬಿ ಸಿ ಅಂತ ಬರಿಬೋದು, ಅಥವಾ ಈ ರೀತಿನಾದರೂ ಬರಿಬೋದು, ಅಥವಾ ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ, ಓದ್ತಾನೆ. ಈ ರೀತಿನಾದರೂ ನೀವು ಬರಿಬೋದು. ಆದರೆ ಇದನ್ನು ನಾವು ಬಳಕೆಯಲ್ಲಿ ರೂಢಿಯನ್ನು ಮಾಡ್ಕೊಂಡಿದ್ದೀವಿ ನಾವು, ಓದ್ತಾನೆ? ತ್ರಿಭುಜ ಎ ಬಿ ಸಿ. ಹಾಗಿದ್ದ ಮೇಲೆ ಈಗ ಈ ಒಂದು ಅಧ್ಯಾಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ. ಅವನ್ನು ನಾವು ಯಾವ ರೀತಿ ಸಾಧಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇನ್ನು ಗುಣಲಕ್ಷಣಗಳಿದ್ದಾವೆ. ಕೇವಲ ಮೂರು ಬಾಹುಗಳು, ಮೂರು ಕೋನಗಳು ಮತ್ತು ಮೂರು ಶೃಂಗಗಳು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. ಈಗ ತ್ರಿಭುಜಗಳಲ್ಲಿ ಒಂದು ವಿಶೇಷ ಗುಣಲಕ್ಷಣಗಳು ಏನನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ತ್ರಿಭುಜಗಳ ಸರ್ವಸಮತೆ. ತ್ರಿಭುಜಗಳ ಸರ್ವಸಮತೆ ಹೆಡ್ಡಿಂಗ್ ಬರಿತೀನಿ. ತ್ರಿಭುಜಗಳ ಸರ್ವಸಮತೆ, ತ್ರಿಭುಜಗಳ ಸರ್ವಸಮತೆ. ಹಾಗಾದ್ರೆ ತ್ರಿಭುಜಗಳ ಸರ್ವಸಮತೆ ಅಂದರೆ ಏನು ಅಂತಂದೇಳಿ, ಹಾಗಿದ್ದಾಗ ಸರ್ವಸಮತೆ ಅನ್ನೋ ಪದ ಎಲ್ಲ ಬಾಹುಗಳು ಮತ್ತು ಎಲ್ಲ ಕೋನಗಳು ಸಮನಾಗಿರಬೇಕೇ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಸರ್ವಸಮತೆ ಅಂತ ಅಂದಾಗ ಎಲ್ಲ ಇದರಲ್ಲಿರುವಂಥ ಕೋನಗಳೆಷ್ಟು? ಮೂರು ಕೋನಗಳಿದ್ದಾವೆ, ಮೂರು ಬಾಹುಗಳಿದ್ದಾವೆ. ಅವೆಲ್ಲವೂ ಕೂಡ ಒಂದಕ್ಕೊಂದು ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳನ್ನು ಸರ್ವಸಮ ಅಂತ ಕರಿಬೋದು ಅನ್ನೋದ್ರ ಬಗ್ಗೆ ನಾವು ಈಗ ನಾನು ಎರಡು ಚಿತ್ರಗಳನ್ನು ಬರಿತೀನಿ. ನಾನು ಇಲ್ಲಿ ಎರಡು ತ್ರಿಭುಜಗಳನ್ನು ಬರಿತೀನಿ. ತ್ರಿಭುಜ ಯಾವ ಆಕಾರ, ಯಾವ ರೂಪದಲ್ಲಾದರೂ ಇರ್ಬೋದು. ಒಟ್ಟು ಮೂರು ಬಾಹುಗಳನ್ನು ಹೊಂದಿರಬೇಕು. ನಾನು ಈ ರೀತಿ ತ್ರಿಭುಜವನ್ನು ಬರಿತೀನಿ. ಈ ತ್ರಿಭುಜದಲ್ಲಿ ಇದಕ್ಕೆ ನಾನು ಹೆಸರು ಕೊಡ್ತೀನಿ PQR. ಅದೇ ರೀತಿ ಈ ತ್ರಿಭುಜಕ್ಕೆ ಒಂದು ಹೆಸರು ಕೊಡ್ತೀನಿ ABC. ಇದಕ್ಕೆ ನಾನು 4 ಸೆಂಟಿಮೀಟರ್ ಅಂತ ಅಳತೆ ಕೊಡ್ತೀನಿ. ಇದು 4.5 ಸೆಂಟಿಮೀಟರ್ ಅಂತ ಅಳತೆ ಕೊಡ್ತೀನಿ. ಅದೇ ರೀತಿಯಾಗಿ ಇದು 5 ಸೆಂಟಿಮೀಟರ್ ಅಂತ ಅಳತೆ ಕೊಡ್ತೀನಿ, ಹೌದ್ ತಾನೆ? ಹಾಗಾಗಿ ಮತ್ತು ಇದಕ್ಕೆ 4.5 ಸೆಂಟಿಮೀಟರ್ ಅಂತ ಅಳತೆ ಕೊಡ್ತೀನಿ. ಇದಕ್ಕೆ 5 ಸೆಂಟಿಮೀಟರ್ ಅಳತೆ ಕೊಡ್ತೀನಿ. ಇದು 4 ಸೆಂಟಿಮೀಟರ್ ಅಳತೆ ಕೊಡ್ತೀನಿ. ಈಗ ನಾನು ಬಾಹುಗಳಿಗೆ ತನ್ನದೇ ಆದಂಥ ಅಳತೆಗಳನ್ನು ನಾನು ಕೊಟ್ಟಿದ್ದೇನೆ. ನನಗೆ ಇಷ್ಟ ಬಂದ ರೀತಿಯಲ್ಲಿ ಕೊಟ್ಟಿದ್ದೇನೆ. ಹಾಗಿದ್ದ ಮೇಲೆ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳೇ ಅನ್ನೋದನ್ನು ನಾವು ನೋಡೋಣ. ಹಾಗಿದ್ದಾಗ ಸರ್ವಸಮ ತ್ರಿಭುಜಗಳು ಆಗ್ಬೇಕಪ್ಪ ಅಂತಂದರೆ ಆ ತ್ರಿಭುಜದ ಎಲ್ಲ ಬಾಹುಗಳು ಮತ್ತು ಎಲ್ಲ ಕೋನಗಳು ಅಳತೆ ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದಂತೆ ಅದರ ಅನುರೂಪ ಬಾಹುಗಳಿಗೆ ಮತ್ತು ಕೋನಗಳಿಗೆ ಸಮನಾಗಿದ್ದರೆ ಅಂತ ಹೇಳುತ್ತೆ. ಹಾಗಾದಾಗ ಮಾತ್ರ ಸರ್ವಸಮತೆ ಅಂತ ಹೇಳ್ಬೋದು, ತ್ರಿಭುಜಗಳು ಸರ್ವಸಮವಾಗಿದ್ದಾವೆ ಅಂತ ಹೇಳ್ಬೋದು. ಒಂದು ತ್ರಿಭುಜದ ಎಲ್ಲ ಬಾಹುಗಳು ಮತ್ತು ಕೋನಗಳು, ಎಲ್ಲ ಬಾಹುಗಳು ಮತ್ತು ಕೋನಗಳು ಇನ್ನೊಂದು ತ್ರಿಭುಜದ ಎಲ್ಲ ಬಾಹುಗಳು ಮತ್ತು ಕೋನಗಳು ಅನುರೂಪ ಕೋನಗಳಿಗೆ ಸಮನಾಗಿದ್ದರೆ ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದಂತೆ ಅನುರೂಪ ಬಾಹುಗಳಿಗೆ ಮತ್ತು ಅನುರೂಪ ಕೋನಗಳಿಗೆ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವಸಮವಾಗಿರುತ್ತವೆ ಅಂತ ಹೇಳ್ತೀವಿ ನಾವು. ಹಾಗಿದ್ದಾಗ ನಮಗೆ ಇದಕ್ಕೆ ಈ ಸರ್ವಸಮತೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಅನುರೂಪ ಬಾಹುಗಳಂದ್ರೆ ಏನು, ಅನುರೂಪ ಕೋನಗಳಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗಿದ್ದಾಗ ಈ ಒಂದು ಎರಡು ತ್ರಿಭುಜದಲ್ಲಿ ನಾನು ಅನುರೂಪ ಬಾಹುಗಳನ್ನು ಬರಿತೀನಿ. ಅನುರೂಪ ಬಾಹುಗಳು ಯಾವ್ಯಾವ ಅನುರೂಪ ಬಾಹುಗಳಿದಾವೆ ಅಂತೇಳಿ ನೋಡ್ರಿ. ಆ ಅಳತೆಗೆ ತಕ್ಕಂತೆ ನಾನು ಅನುರೂಪ ಬಾಹುಗಳನ್ನು ಬರಿತೀನಿ. PQಗೆ ಅನುರೂಪ ಬಾಹು ಯಾವುದು? ಈ ರೀತಿ ಚಿಹ್ನೆ ತೋರಿಸ್ಬೇಕು ನೀವು ಅನುರೂಪ ಬಾಹುಗಳಿಗೆ ಅಥವಾ ಅನುರೂಪ ಕೋನಗಳಿಗೆ, ಅನುರೂಪ ಶೃಂಗಗಳಿಗೆ. ಈಗ ಅನುರೂಪ ಬಾಹುಗಳು PQಗೆ ಅನುರೂಪ ಬಾಹು ಯಾವುದು? ಇದು 4 ಸೆಂಟಿಮೀಟರ್ ಐತೆ. ಹಂಗಿದ್ದಾಗ ಅದು ಅನುರೂಪ ಬಾಹು ಯಾವುದು? AB, ಹೌದ್ ತಾನೆ? ನೋಡ್ರಿ, ನೀವು RPಗೆ AB ಅಂತ ಅನ್ನಕ್ಕೆ ಬರಲ್ಲ, ಯಾಕಂದ್ರೆ PQ ಎಷ್ಟಿದೆ? 4 ಸೆಂಟಿಮೀಟರ್, 4.5 ಸೆಂಟಿಮೀಟರ್ ಇದೆ. ಇದಕ್ಕೆ 4.5 ಸೆಂಟಿಮೀಟರ್ ಇರುವಂಥ ಬಾಹು ಯಾವುದು? AB, ಹೌದ್ ತಾನೆ? PQಗೆ ಅನುರೂಪ ಬಾಹು AB. ಅದೇ ರೀತಿ QRಗೆ, QR, okay, QR ಅಂತ ಹೇಳ್ತೀನಿ ನಾನು. QRಗೆ ಕ್ಯೂ ಆರ್ಗೆ ಅನುರೂಪ ಬಾಹು ಯಾವುದು? ಕ್ಯೂ ಆರ್ ಅಂತ ತಗೊಂಡಿದ್ದೀನಿ. ಕ್ಯೂ ಆರ್ಗೆ ಅನುರೂಪ ಬಾಹು ಯಾವುದು? BC. Q ಆರ್ಗೆ ಅನುರೂಪ ಬಾಹು BC. ಅದೇ ರೀತಿ ಸಿ ಎಗೆ ಅನುರೂಪ ಬಾಹು ಯಾವುದು? ಅಥವಾ ಇದನ್ನು ತಗೋಣ ಫಸ್ಟ್, ಯಾವುದು? ಆರ್ ಪಿ ಅಂತ ತಗೋಣ. ಆರ್ ಪಿಗೆ ಅನುರೂಪ ಬಾಹು ಯಾವುದು? ಸಿ ಎ. ಆರ್ ಪಿಗೆ ಅನುರೂಪ ಬಾಹು ಸಿ, ಹೌದಾನೆ? ಅದೇ ರೀತಿ ಅನುರೂಪ ಬಾಹುಗಳಾದವು. ಈಗ ಅನುರೂಪ ಕೋನಗಳು, ಅನುರೂಪ ಕೋನಗಳು, ಅನುರೂಪ ಕೋನಗಳು ಹಂಗಂದ್ರೆ ಅನುರೂಪ ಕೋನಗಳು ಅಂದ್ರೆ ಯಾವ್ಯಾವು? ಕೋನ ಪಿಗೆ ಯಾವುದು ಅನುರೂಪ ಕೋನವಾಗಿರುತ್ತದೆ? ಕೋನ ಪಿಗೆ ಇಲ್ಲಿ ನೋಡ್ರಿ, ಇದು 4 ಸೆಂಟಿಮೀಟರ್ ಇದೆ, ಇದು 4.5 ಸೆಂಟಿಮೀಟರ್ ಇದೆ. ಇಲ್ಲಿ 4.5 ಸೆಂಟಿಮೀಟರ್ ಇದೆ, 4.5 ಸೆಂಟಿಮೀಟರ್ ಇದೆ. ಈ ಬಾಹುಗಳಿಂದ ಒಗ್ಗೂಡಿದಂಥ ಒಂದು ಕೋನ ಯಾವುದು? ಎ. ಇಲ್ಲಿ ಈ ಬಾಹುಗಳಿಂದ ಉಂಟಾದ ಕೋನ ಯಾವುದು? ಪಿ. ಹಂಗಿದ ಮೇಲೆ ಕೋನ ಪಿಗೆ ಅನುರೂಪ ಕೋನ ಯಾವುದು? ಕೋನ ಎ. ಅದೇ ರೀತಿ ಕೋನ ಕ್ಯೂಗೆ ಅನುರೂಪ ಕೋನ ಯಾವುದು? ಕೋನ ಕ್ಯೂಗೆ 5 ಸೆಂಟಿಮೀಟರು, 4.5 ಸೆಂಟಿಮೀಟರ್. ಅದೇ ರೀತಿ 5 ಸೆಂಟಿಮೀಟ್ರು, 4.5 ಸೆಂಟಿಮೀಟರ್. ಕೋನ ಕ್ಯೂಗೆ ಅನುರೂಪ ಕೋನ ಯಾವುದು? ಬಿ, ಹೌದಾನೆ? ಅದೇ ರೀತಿ ಕೋನ ಆರ್ಗೆ ಅನುರೂಪ ಕೋನ ಯಾವುದು? ಕೋನ ಸಿ, ಹೌದಾನೆ? ಈ ಅನುರೂಪ ಕೋನಗಳ. ಈಗ ಅನುರೂಪ ಶೃಂಗಗಳು, ಅನುರೂಪ ಶೃಂಗಗಳು. ಅನುರೂಪ ಶೃಂಗಗಳು ಅಂದ್ರೆ ಯಾವುದು? ಕೋನ ಪಿಗೆ ನೋಡ್ರಿ, ಇವೇ ಅನುರೂಪ ಕೋನಗಳಿಗೆ ಸಂಬಂಧಪಟ್ಟಂಗೆ ಬರಿಬೋದು ನಾವು. ಕೋನ ಪಿ ಶೃಂಗಕ್ಕೆ ABC ತ್ರಿಭುಜದ ಶೃಂಗ ಯಾವುದು? ಎ, ಹೌದಾನೆ? ಅದೇ ಕ್ಯೂಗೆ ಯಾವುದು? ಬಿ, ಹೌದಾನೆ? ಅದೇ ಆರ್ಗೆ ಯಾವುದು? ಸಿ, ಹೌದಾನೆ? ಈ ರೀತಿ ನಾವು ಅನುರೂಪ ಕೋನಗಳು, ಅನುರೂಪ ಬಾಹುಗಳು, ಅನುರೂಪ ಬಾಹುಗಳು, ಅನುರೂಪ ಕೋನಗಳು ಮತ್ತು ಅನುರೂಪ ಶೃಂಗಗಳನ್ನು ಯಾವ ರೀತಿ ಗುರುತಿಸಬೇಕನ್ನೋದು ನಮ್ಗೆ ಗೊತ್ತಾಯಿತು. ಹಾಗಾಗಿ ಇವೆರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಅಂತ ಹೇಳ್ತೀವಿ. ಯಾಕೆ ಸರ್ವಸಮ ತ್ರಿಭುಜಗಳು ಅಂತಂದ್ರೆ, ಒಂದು ತ್ರಿಭುಜದ ಎಲ್ಲ ಬಾಹುಗಳು, ಈ ಒಂದು ತ್ರಿಭುಜದ ಎಲ್ಲ ಬಾಹುಗಳು ಮತ್ತು ಕೋನಗಳು ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದಂತೆ ಅನುರೂಪ ಬಾಹುಗಳು ಮತ್ತು ಕೋನಗಳಿಗೆ ಸಮನಾಗಿದ್ದರೆ, ಮತ್ತು ಅನುರೂಪ ಬಾಹುಗಳು ಯಾವ್ಯಾವ ಅದು ಸಮನಾಗಿದ್ದರೆ, ಆ ಎರಡು ತ್ರಿಭುಜಗಳು ಎಂಥ ತ್ರಿಭುಜಗಳು? ಸರ್ವಸಮ ತ್ರಿಭುಜಗಳು ಅಂತ ಹೇಳ್ತೀವಿ. ಹಾಗಿದ್ದಾಗ ನಾವು ಅದನ್ನ ಆ ಹೇಳಿಕೆಯನ್ನು ಬರಿಬೋದು. ನಾವು ಯಾವ ರೀತಿ ತ್ರಿಭುಜಗಳ ಸರ್ವಸಮತೆಗೆ ಒಂದು ಹೇಳಿಕೆಯನ್ನು ಬರಿಬೋದಲ್ಲ, ಏನಂತ ಬರಿಬೋದು ನಾವೀಗ? ಒಂದು ತ್ರಿಭುಜದ ಎಲ್ಲ ಬಾಹುಗಳು, ಒಂದು ತ್ರಿಭುಜದ ಎಲ್ಲ ಬಾಹುಗಳು ಮತ್ತು ಕೋನಗಳು, ಕೋನಗಳ ಅಳತೆ ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದಂತೆ, ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದಂತೆ ಅನುರೂಪ ಬಾಹುಗಳಿಗೆ ಮತ್ತು ಕೋನಗಳಿಗೆ ಸಮವಾಗಿದ್ದರೆ ಆ ಎರಡೂ ತ್ರಿಭುಜಗಳು ಏನಾಗಿರ್ತವೆ? ಸರ್ವಸಮವಾಗಿರುತ್ತವೆ. ಸರ್ವಸಮವಾಗಿರುತ್ತವೆ. ಗೊತ್ತಾಯ್ತಲ್ಲ ಮಕ್ಕಳೇ, ಯಾವ ರೀತಿ ಸರ್ವಸಮತೆ ಅಂತ ನಾವು ಹೇಳ್ಬೋದು? ಓಕೆ, ಅದೇ. ಹಾಗಾದ್ರೆ ಇದಕ್ಕೆ ಒಂದು ಚಿಹ್ನೆ ಇದೆ. ಈಗ ತ್ರಿಭುಜ PQR ಸರ್ವಸಮ ನೋಡಿ, ಅದಕ್ಕೆ ಚಿಹ್ನೆ ಇದೆ, ಇದು ಸರ್ವಸಮತೆಯ ಚಿಹ್ನೆ. ಈ ರೀತಿ ಬರೀಬೇಕು. ತ್ರಿಭುಜ ABC, ಇವೆರಡು ತ್ರಿಭುಜಗಳು ಸರ್ವಸಮ ಆಗಿದಾವೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಈ ತ್ರಿಭುಜ ಮತ್ತು ಈ ತ್ರಿಭುಜ ಇವೆರಡು ಸರ್ವಸಮ ತ್ರಿಭುಜಗಳು. ಹಾಗಾಗಿ ಈ ರೀತಿ ನಾವು ಸೂಚಿಸ್ತೀವಿ, ಎರಡು ಸರ್ವಸಮ ತ್ರಿಭುಜಗಳನ್ನು ಈ ರೀತಿ ಸೂಚಿಸ್ತೀವಿ. ಹಾಗಾದರೆ ಮುಂದಿನ ಒಂದು ಹೆಡ್ಡಿಂಗಿಗೆ ಬರೋಣ. ಸರ್ವಸಮತೆಗೆ, ತ್ರಿಭುಜಗಳ ಸರ್ವಸಮತೆಗೆ ನಿಬಂಧನೆಗಳು. ತ್ರಿಭುಜಗಳ ಸರ್ವಸಮತೆಗೆ ಏನು ನಿಬಂಧನೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ನಾನು ಅದನ್ನ ಹೆಡ್ಡಿಂಗನ್ನು ಬರಿತೀನಿ. ನಾನು ತ್ರಿಭುಜಗಳ ಸರ್ವಸಮತೆಗೆ ನಿಬಂಧನೆಗಳು. ತ್ರಿಭುಜಗಳ ಸರ್ವಸಮತೆಗೆ ಏನು ನಿಬಂಧನೆಗಳಿವೆ? ಇದರಲ್ಲಿ ಒಂದು ಆಧಾರ ಪ್ರತಿಜ್ಞೆ ಬರುತ್ತೆ. ಇನ್ನು ನೋಡೋಣ, ಅದು ಆಧಾರ ಪ್ರತಿಜ್ಞೆ ಅಂದರೆ ಏನು ಅನ್ನೋದು ನಿಮ್ಗೆ ಗೊತ್ತಿದೆ. 8ನೇ ತರಗತಿಯಲ್ಲಿ ಆಧಾರ ಪ್ರತಿಜ್ಞೆ ಮತ್ತು ಸ್ವಯಂ ಸಿದ್ಧಗಳು ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ನಿಮಗೆ ಆಧಾರ ಪ್ರತಿಜ್ಞೆಗಳು ರೇಖಾಗಣಿತಕ್ಕೆ ಸಂಬಂಧಿಸಿದಂತೆ ಕೆಲವು ಹೇಳಿಕೆಗಳಿರ್ತವೆ. ಆ ಏನು ಹೇಳಿಕೆ ಅನ್ನೋದನ್ನು ನಾವು ನೋಡೋಣ. ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ನಾನು ಎರಡು ತ್ರಿಭುಜಗಳನ್ನು ಬರಿತೀನಿ. ನಾನು ಇಲ್ಲಿ ಎರಡು ತ್ರಿಭುಜಗಳನ್ನು ಬರಿತೀನಿ. ಇದಕ್ಕೆ ಓಕೆ, ಇದಕ್ಕೆ ABC ಅಂತ ಹೆಸರು ಕೊಡ್ತೀನಿ. ಅದೇ ರೀತಿ ಇನ್ನೊಂದು ತ್ರಿಭುಜ ಬರಿತೀನಿ. ಇದಕ್ಕೆ DEF ಅಂತ ಹೆಸರು ಕೊಡ್ತೀನಿ. ಈಗ ಇದು ಎಲ್ಲ ಭಾಗಗಳು ಸಮನಾಗಿದ್ದಾವೆ ಅಂತ ಅರ್ಥ ಹಿಂಗೆ ತೋರಿಸಿದರೆ ಇದು 3 ಸೆಂಟಿಮೀಟ್ರ್ ಅಂತ ಅಂದ್ಕೊಳ್ತೀನಿ. ಇದಕ್ಕೆ 3 ಸೆಂಟಿಮೀಟ್ರ್ ಅಳತೆ ಕೊಟ್ಟಿದ್ದೀನಿ ಇದಕ್ಕೆ. ಇದು ರೈಟ್. ಈಗ ಇದಕ್ಕೆ 1.8 ಸೆಂಟಿಮೀಟ್ರ್ ಅಂತ ಹೆಸರು ಕೊಡ್ತೀನಿ, ಅಳತೆ ಕೊಟ್ಟಿದ್ದೀನಿ. ಇದು 2.4 ಸೆಂಟಿಮೀಟ್ರ್ ಅಳತೆ ಕೊಟ್ಟಿದ್ದೀನಿ, ಸುಮ್ಮನೆ ಕೊಟ್ಟಿದ್ದೀನಿ ಇದನ್ನು. ಈ ರೀತಿ ಅಳತೆ ಕೊಟ್ಟಾಗ ಈಗ ಈ ಎರಡೂ ತ್ರಿಭುಜಗಳು ಸರ್ವಸಮವೇ ಅಂತ ಅನ್ಕೊಂತ ಹೋದರೆ ಈ ಎರಡೂ ತ್ರಿಭುಜಗಳು ಸರ್ವಸಮ ಅಲ್ಲ, ನಮಗೆ ಗೊತ್ತಾಗ್ಬಿಡುತ್ತೆ. ನಮಗೆ ಇಲ್ಲಿ ಎಲ್ಲ ಭಾಗಗಳು ಸಮನಾಗಿದ್ದಾವೆ ಅಂತ ಅರ್ಥ. ಇದು 3 ಸೆಂಟಿಮೀಟರ್ 3 ಸೆಂಟಿಮೀಟರ್ ಇದೆ. ಈ ಎರಡೂ ತ್ರಿಭುಜಗಳು ಏನಾಗಿಲ್ಲ, ಸರ್ವಸಮ ಆಗಿಲ್ಲ. ತ್ರಿಭುಜಗಳು ಸರ್ವಸಮವಲ್ಲ.
ತ್ರಿಭುಜಗಳು ಸರ್ವಸಮವಲ್ಲ ಅಂತ ಆಗತ್ತೆ. ಅದೇ ರೀತಿ ಇನ್ನೊಂದು ತ್ರಿಭುಜವನ್ನು ನಾನು ಬರಿತೀನಿ. ಓಕೆ, ಈ ರೀತಿ ಒಂದು ತ್ರಿಭುಜ ಬರಿತೀನಿ. ಇದು 50 ಡಿಗ್ರಿ ಅಂತ ಅಂತೀನಿ, ABC. ಅದೇ ರೀತಿ ಇನ್ನೊಂದು ತ್ರಿಭುಜ ಬರಿತೀನಿ ಇಲ್ಲಿ. ಇದಕ್ಕೆ ಪಿ ಅಂತ ಹೆಸರು ಕೊಡೋಣ, QR. Okay, PQR. ಇದು 50 ಡಿಗ್ರಿ ಇದೆ. ಈಗ ಇದಕ್ಕೆ 4 ಸೆಂಟಿಮೀಟ್ರ್ ಅಳತೆ ಕೊಟ್ಟು, ಓಕೆ, ಇದಕ್ಕೆ 4 ಸೆಂಟಿಮೀಟ್ರ್ ಅಳತೆ ಕೊಟ್ಟು. ಈಗ ನೋಡ್ರಿ, ಇಲ್ಲಿ ಒಂದು ತ್ರಿಭುಜದ ಈ ಒಂದು ಕೋನ 50 ಡಿಗ್ರಿಗೆ ಅದರ ಅನುರೂಪ ಕೋನ 50 ಡಿಗ್ರಿ ಸಮನಾಗಿದೆ. ಇಲ್ಲೊಂದು ಬಾಹು 4 ಸೆಂಟಿಮೀಟರ್ ಇದೆ, ಇದು 4 ಸೆಂಟಿಮೀಟರ್ ಇದೆ. ಈ ಎರಡೂ ತ್ರಿಭುಜಗಳು ಸರ್ವಸಮಾನ ಅಂತಂದರೆ ಈ ಎರಡು ತ್ರಿಭುಜಗಳು ಸರ್ವಸಮ ಅಲ್ಲ. ಯಾಕಂದರೆ ಇಲ್ಲಿ ಒಂದು ಕೋನ ಇನ್ನೊಂದು ಕೋನಕ್ಕೆ ಸಮನಾಗಿದೆ, ಅನುರೂಪ ಕೋನಕ್ಕೆ ಸಮನಾಗಿದೆ. ಅದೇ ರೀತಿ ಬಾಹುವು ಕೂಡ ಅನುರೂಪ ಕೋನಕ್ಕೆ ಸಮನಾಗಿದೆ. ಆದರೆ AB ಅಳತೆ PQನ ಅಳತೆ ಬೇರೆ ಬೇರೆಯಾಗಿದೆ, AC ಅಳತೆ PRನ ಅಳತೆನೂ ಕೂಡ ಬೇರೆ ಬೇರೆಯಾಗಿದೆ. ಹಾಗಾಗಿ ಎರಡೂ ತ್ರಿಭುಜಗಳು ಏನಾಗಲ್ಲ, ಸರ್ವಸಮ ಅಲ್ಲ ಅಂತ ನಾವು ಹೇಳ್ಬೋದು. ತ್ರಿಭುಜಗಳು ಸರ್ವಸಮ ಅಲ್ಲ. ಈ ಎರಡು ತ್ರಿಭುಜಗಳು ಸರ್ವಸಮ ಅಲ್ಲ ಅಂತಂದೇಳಿ ನಾವು ಈಗ ಮತ್ತೆ ನಾನು ಎರಡು ತ್ರಿಭುಜಗಳನ್ನು ಬರಿತೀನಿ. ನಾನು ತ್ರಿಭುಜ, ಓಕೆ, ಇದಕ್ಕೆ ನಾನು ಹೆಸರು ಕೊಡ್ತೀನಿ ABC. ಇದು 50 ಡಿಗ್ರಿ ಇದೆ, ಇದು 2 ಸೆಂಟಿಮೀಟ್ರ್ ಅಂತ ಇದೆ, ಇದು 4 ಸೆಂಟಿಮೀಟ್ರ್ ಅಂತ ಅಳತೆ ಕೊಡ್ತೀನಿ. ಇದು ಇನ್ನೊಂದು ತ್ರಿಭುಜ ಬರಿತೀನಿ ನಾನು, PQR. ಇದಕ್ಕೆ 2 ಸೆಂಟಿಮೀಟ್ರ್ ಇದೆ, ಆಮೇಲೆ ಇದಕ್ಕೆ 4 ಸೆಂಟಿಮೀಟ್ರ್ ಅಳತೆ ಕೊಡ್ತೀನಿ. ಇದು ಕೂಡ 50 ಡಿಗ್ರಿ ಅಂತೀನಿ. ಇಲ್ಲಿ ನೋಡ್ರಿ, ಈ ತ್ರಿಭುಜದಲ್ಲಿ ಎರಡು ಅನುರೂಪ ಬಾಹುಗಳು, ABಗೆ ಅನುರೂಪ ಬಾಹು PQ, BCಗೆ ಅನುರೂಪ ಬಾಹು QR, ಮತ್ತು ಅನುರೂಪ ಕೋನ ಇದೆ. B ಕೋನ ಯಾವುದಕ್ಕೆ ಸಮನಾಗಿದೆ? ಕ್ಯೂಗೆ ಸಮನಾಗಿದೆ. ಹಾಗಾಗಿ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳೇ ಅಂತ ಅನ್ನೋದಾತಂದರೆ ಒಂದು ಸಿದ್ಧಾಂತದ ಪ್ರಕಾರ ನಾವೆರಡು ತ್ರಿಭುಜಗಳು ಸರ್ವಸಮ ತ್ರಿಭುಜ ಅಂತ ಅನ್ಬೋದು. ಯಾಕಂದರೆ ಇದು ಬಾಹು ಬಾಹು ಕೋನ, ಹೌದಾನೆ? ಇದೊಂದು ಸಿದ್ಧಾಂತದ ಪ್ರಕಾರ. ಹಾಗಿದ್ದ ಮೇಲೆ ಇವೆರಡು ತ್ರಿಭುಜಗಳಿಗೆ ಎರಡು ತ್ರಿಭುಜಗಳು ಸರ್ವಸಮ ಆಗಬೇಕಪ್ಪ ಅಂತಂದರೆ ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದಂಥ ಒಂದು ಕೋನ, ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದಂಥ ಒಂದು ಕೋನ ಏನಾಗಿರಬೇಕು? ಸಮವಾಗಿರಬೇಕು. ಸಮವಾಗಿದ್ದರೆ ಮಾತ್ರ ಎರಡು ತ್ರಿಭುಜಗಳು ಏನಿರ್ತವೆ? ಸರ್ವಸಮ ಆಗಿರ್ತವೆ. ಆದರೆ ಇಲ್ಲಿ ನಾವು ಮೇಲ್ಗಡೆ ಕೊಟ್ಟಂಥ ಉದಾಹರಣೆಗಳಲ್ಲಿ ಇಲ್ಲಿ ಇವೆರಡು ಸರ್ವಸಮ ತ್ರಿಭುಜಗಳಲ್ಲ, ಇವು ಕೂಡ ಸರ್ವಸಮ ತ್ರಿಭುಜಗಳಲ್ಲ. ಯಾಕಂದರೆ ಇಲ್ಲಿ ಒಂದು ಬಾಹು ಇನ್ನೊಂದು ಬಾಹುಗೆ ಸಮನಾಗಿತ್ತು, ಆಮೇಲೆ ಕೋನ ಸಮನಾಗಿತ್ತು. ಆದರೆ ಇದು ಈ ಎರಡು ತ್ರಿಭುಜಗಳಿಗೂ ಈ ಎರಡು ತ್ರಿಭುಜಗಳಿರುವಂಥ ವ್ಯತ್ಯಾಸ ಎರಡು ಬಾಹು ಮತ್ತು ಅವುಗಳಿಂದ ಉಂಟಾದ ಕೋನ ಏನಾಗಿರಬೇಕು ನೋಡ್ರಿ. ಇವೆರಡು ಬಾಹುಗಳಿಂದ ಉಂಟಾದ ಕೋನ 50 ಡಿಗ್ರಿ, ಈ ಎರಡು ಬಾಹುಗಳಿಂದ ಉಂಟಾದ ಕೋನ 50 ಡಿಗ್ರಿ. ಆಮೇಲೆ ಇವೆರಡು ಬಾಹುಗಳು ಕೂಡ ಸಮನಾಗಿದ್ದಾವೆ, ಅನುರೂಪ ಬಾಹುಗಳು ಕೂಡ ಏನಾಗಿದ್ದಾವೆ? ಸಮನಾಗಿದ್ದಾವೆ. ಹಾಗಾಗಿ ಎರಡು ತ್ರಿಭುಜಗಳಂತ ತ್ರಿಭುಜಗಳು ಸರ್ವಸಮ ತ್ರಿಭುಜ. ಹಾಗಾದ್ರೆ ಆಧಾರ ಪ್ರತಿಜ್ಞೆ ಒಂದನ್ನು ಬರಿಬೋದಲ್ಲ ನಾವು. ಆಧಾರ ಪ್ರತಿಜ್ಞೆಯನ್ನು ಒಂದನ್ನು ನಾವು ಈ ರೀತಿ ಬರೆಯೋಣ. ಒಂದು ಒಂದು ತ್ರಿಭುಜದ ಎರಡು ಬಾಹುಗಳು, ಒಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು, ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನಕ್ಕೆ ಸಮನಾಗಿದ್ದರೆ, ಸಮವಾಗಿದ್ದರೆ, ಓಕೆ, ಸಮವಾಗಿದ್ದರೆ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರುತ್ತವೆ, ಸರ್ವಸಮವಾಗಿರುತ್ತವೆ, ಸರ್ವಸಮವಾಗಿರುತ್ತವೆ. ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ನಾ ಎರಡು ತ್ರಿಭುಜಗಳು ಸಮನಾಗಿರ್ಬೇಕಪ್ಪ ಅಂತಂದರೆ, ಸರ್ವಸಮ ಆಗಿರ್ಬೇಕಂತಂದರೆ, ಎರಡು ಬಾಹುಗಳು, ಅವುಗಳಿಂದ ಉಂಟಾದ ಕೋನ ಮತ್ತು ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನ ಸಮನಾಗಿದ್ದರೆ ಮಾತ್ರ ಅವೆರಡು ತ್ರಿಭುಜಗಳು ಸರ್ವಸಮ ಆಗಿರ್ತವೆ. ಹಾಗಾದಾಗ ನಾವೇನು ಬರ್ಬೋದು? ತ್ರಿಭುಜ ABC ಸರ್ವಸಮ ತ್ರಿಭುಜ PQR. Tribhuja ABC ಸರ್ವಸಮ ತ್ರಿಭುಜ PQR. ಗೊತ್ತಾಯ್ತಲ್ಲ ಮಕ್ಕಳೇ, ಯಾವ ರೀತಿ ನಾವು ಸರ್ವಸಮತೆಯನ್ನು ನಾವು ಕಂಡುಕೊಳ್ಬೋದು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡಿ. ಈಗ ನಾನು ಈಗೇನು ಇಲ್ಲಿವರೆಗೂ ನಾನು ಬರ್ಸಿದ್ದೀನಿ ತ್ರಿಭುಜಗಳು, ತ್ರಿಭುಜಗಳ ಸರ್ವಸಮತೆ, ಆಮೇಲೆ ತ್ರಿಭುಜಗಳ ಸರ್ವಸಮತೆ ನಿಬಂಧನೆಗಳು, ಆಮೇಲೆ ಚಿತ್ರಗಳು, ಆಮೇಲೆ ಅದರ ಜೊತೆಗೆ ಆಧಾರ ಪ್ರತಿಜ್ಞೆಯ ಒಂದು ಸ್ಟೇಟ್ಮೆಂಟ್, ಇವೆಲ್ಲವನ್ನು ಕೂಡ ನೋಟ್ಸಲ್ಲಿ ಅಂದವಾಗಿ ಬರೆದು ನನಗೆ ಕಳಿಸ್ಬೇಕು. ಓಕೆ, ಮುಂದಿನ ವಿಡಿಯೋದಲ್ಲಿ ನಾವು ಪ್ರಮೇಯ ಇದೆ. ಪ್ರಮೇಯ 1, ಕೋಬಾಕೋ ಸರ್ವಸಮತೆ ನಿಯಮದ ಪ್ರಮೇಯ ಇದೆ. ಅದನ್ನು ಯಾವ ರೀತಿ ಸಾಧಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಗೊತ್ತಾಯ್ತಲ್ಲ ಮಕ್ಕಳೇ? ಎಲ್ಲರಿಗೂ ನಮಸ್ಕಾರ.